ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆ ಯಾವಾಗಲೂ ಆಯಾಸವಾಗಿರೋ ಥರ ಅನ್ನಿಸ್ತಾ ಇದೆಯಾ? ಏನೇ ಕೆಲಸ ಮಾಡೋಕ್ಕೆ ಹೋದರೂ ಶಕ್ತಿ ಇಲ್ಲ ಅಂತ ಅನ್ನಿಸ್ತಾ ಇದೆಯಾ? ಅದಕ್ಕೆ ಕಾರಣ ನಮ್ಮ ದೈನಂದಿನ ಜೀವನದಲ್ಲಿರುವ ಕೆಲವು ಅಭ್ಯಾಸಗಳು. ಇಂದು ನಾವು ಆ 9 ಶಕ್ತಿ ಕಳೆದುಕೊಳ್ಳುವ ಅಭ್ಯಾಸಗಳ ಬಗ್ಗೆ ಮಾತನಾಡೋಣ ಮತ್ತು ಅವುಗಳನ್ನು ಹೇಗೆ ಬದಲಾಯಿಸಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಅತಿಯಾದ ಒತ್ತಡ. ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಟೆನ್ಷನ್ ಆಗೋದು ನಮ್ಮ ಮಾನಸಿಕ ಮತ್ತು ದೈಹಿಕ ಶಕ್ತಿನ ಖರ್ಚು ಮಾಡುತ್ತೆ. ಇದಕ್ಕೆ ಪರಿಹಾರ ಆಳವಾದ ಉಸಿರಾಟ, ಮೆಡಿಟೇಷನ್ ಮತ್ತು ಯಾವುದೂ ಶಾಶ್ವತ ಅಲ್ಲ ಅನ್ನೋ ಮನೋಭಾವ. ಇನ್ನು ಎರಡನೇದಾಗಿ ತಡವಾಗಿ ಎದ್ದೇಳೋದು. ಹೌದು ಸ್ನೇಹಿತರೆ, ತಡವಾಗಿ ಎದ್ದೇಳೋದ್ರಿಂದ ಇಡೀ ದಿನದ ನಮ್ಮ ಶಕ್ತಿ ಕಡಿಮೆ ಆಗುತ್ತೆ. ನಮ್ಮ ಬಯೋಲಾಜಿಕಲ್ ಕ್ಲಾಕ್ ಗೊಂದಲಗೊಳ್ಳುತ್ತೆ. ಇದಕ್ಕೆ ಪರಿಹಾರ ರಾತ್ರಿ ಆದಷ್ಟು 10 ಗಂಟೆ ಒಳಗೆ ಮಲಗಿ ಬೆಳಿಗ್ಗೆ 6 ಗಂಟೆಗೆ ಏಳಿ. ಸೂರ್ಯೋದಯದ ಸಮಯದಲ್ಲಿ ಎದ್ದೇಳೋದು ನೈಸರ್ಗಿಕ ಶಕ್ತಿ ನೀಡುತ್ತೆ. ಇನ್ನು ಮೂರನೇ ಅಭ್ಯಾಸ, ಹಿಂದಿನ ವಿಷಯಗಳನ್ನು, ನಮ್ಮ ಜೀವನದಲ್ಲಿ ಆಗಿರೋ ಹಿಂದಿನ ವಿಷಯಗಳನ್ನು ನೆನಪಿಟ್ಕೊಳ್ಳೋದು, ಪದೇ ಪದೇ ನೆನಪಿಸ್ಕೊಳ್ಳೋದು. ಹಿಂದೆ ನಡೆದ ತಪ್ಪುಗಳು, ನೋವುಗಳನ್ನು ಯಾವಾಗಲೂ ನೆನಪಿಸ್ಕೊಳ್ಳೋದ್ರಿಂದ ನಮ್ಮ ಮಾನಸಿಕ ಶಕ್ತಿ ಕಡಿಮೆ ಆಗುತ್ತೆ. ಇದಕ್ಕೆ ಪರಿಹಾರ, ನಾವು ಹಿಂದೆ ನಡೆದದ್ದು ನಮ್ಮ ಕಲಿಕೆಗಾಗಿ, ಮುಂದೆ ನಡೆಯೋದು ನಮ್ಮ ಜೀವನಕ್ಕಾಗಿ ಅನ್ನೋ ಮನೋಭಾವನ ಬೆಳೆಸ್ಕೋಬೇಕು. ಇನ್ನು ನಾಲ್ಕನೆಯ ಅಭ್ಯಾಸ, ಎಲ್ಲರನ್ನೂ ಖುಷಿಪಡಿಸುವ ಪ್ರಯತ್ನ. ಎಲ್ಲರ ಮೆಚ್ಚುಗೆ ಪಡೆಯಲು ನಿರಂತರ ಪ್ರಯತ್ನ ಮಾಡೋದು ಸಹ ನಮ್ಮ ಶಕ್ತಿಯನ್ನು ಸಂಪೂರ್ಣ ಖರ್ಚು ಮಾಡುತ್ತೆ. ಇದಕ್ಕೆ ಪರಿಹಾರ, ಸ್ವಲ್ಪ ನೋ ಅಂತ ಹೇಳೋದನ್ನು ಕಲಿಯಿರಿ. ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಸಂತೋಷ ಮೊದಲು. ಇನ್ನು ಐದನೆಯ ಶಕ್ತಿ ಕಳೆದುಕೊಳ್ಳುವ ಅಭ್ಯಾಸ, ಎಲ್ಲದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳೋದು. ಅಂದರೆ ಎಲ್ಲದನ್ನು ಪರ್ಸ್ನಲ್ ಆಗಿ ತೆಗೆದುಕೊಳ್ಳೋದು. ಬೇರೆಯವರ ಮಾತುಗಳು, ಕ್ರಿಯೆಗಳನ್ನು ವೈಯಕ್ತಿಕ ಆಕ್ರಮಣ ಅಂತ ಭಾವಿಸೋದು ಸಹ ನಮ್ಮ ಮಾನಸಿಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಇದಕ್ಕೆ ಪರಿಹಾರ, ಇತರರ ವರ್ತನೆ ಅವರ ಮನಸ್ಥಿತಿನ ತೋರಿಸುತ್ತೆ, ನನ್ನ ಮೌಲ್ಯವನ್ನಲ್ಲ ಅಂತ ನೆನಪಿಡಿ.
ಇನ್ನು ಆರನೆಯ ಕೆಟ್ಟ ಅಭ್ಯಾಸ ನಿರಂತರವಾಗಿ ದೂರೋದು, ಅಂದರೆ ಕಂಪ್ಲೇಂಟ್ ಮಾಡೋದು, ಎಲ್ಲ ಟೈಮಲ್ಲೂ ಕಂಪ್ಲೇಂಟ್ ಮಾಡೋದು. ಇನ್ನು ಏಳನೆಯ ಕೆಟ್ಟ ಅಭ್ಯಾಸ ಅತಿಯಾದ ಚಿಂತನೆ, ಓವರ್ ಥಿಂಕಿಂಗ್. ಒಂದೇ ವಿಷಯನ ಮತ್ತೆ ಮತ್ತೆ ಯೋಚನೆ ಮಾಡೋದು, ಸಮಸ್ಯೆಗಳನ್ನು ಮನಸ್ಸಲ್ಲೇ ದೊಡ್ಡದಾಗಿ ಮಾಡ್ಕೊಳ್ಳೋದು. ಇದಕ್ಕೆ ಪರಿಹಾರ 5 4 3 2 1 ಟೆಕ್ನಿಕ್. ಅಂದರೆ 5 ವಸ್ತುಗಳನ್ನು ನೋಡಿ, 4 ವಸ್ತುಗಳನ್ನು ಕೇಳಿ, 3 ವಸ್ತುಗಳನ್ನು ಮುಟ್ಟಿ, ಈ ಟೆಕ್ನಿಕ್. ಇನ್ನು ಎಂಟನೆಯ ಕೆಟ್ಟ ಅಭ್ಯಾಸ ತಪ್ಪಾದ ಆಹಾರ, ಅಂದರೆ ಜಂಕ್ ಫುಡ್, ಅತಿಯಾದ ಸಕ್ಕರೆ, ಪ್ರೋಸೆಸ್ಡ್ ಫುಡ್ ಇವೆಲ್ಲ ನಮಗೆ ತಾತ್ಕಾಲಿಕ ಶಕ್ತಿನ ಕೊಟ್ಟು ನಂತರ ನಮ್ಮನ್ನು ಆಯಾಸಕ್ಕೀಡು ಮಾಡುತ್ತೆ. ಇದಕ್ಕೆ ಪರಿಹಾರ ಆದಷ್ಟು ಹೆಚ್ಚು ಹಣ್ಣುಗಳು, ಹಸಿರು ಎಲೆಗಳು, ನೀರು, ಡ್ರೈ ಫ್ರೂಟ್ಸ್ ಇವುಗಳನ್ನು ಸೇವಿಸಬೇಕು. ಈಗ ಲಾಸ್ಟ್ ಒಂಬತ್ತನೆಯ ಕೆಟ್ಟ ಅಭ್ಯಾಸ ಪರಚರ್ಚೆ, ಅಂದರೆ ಗಾಸಿಪಿಂಗ್. ಯಾವಾಗಲೂ ಇತರರ ಬಗ್ಗೆ ಮಾತನಾಡೋದು. ಪರಚರ್ಚೆ ಮಾಡೋದು ನಮ್ಮ ಮಾನಸಿಕ ಶಕ್ತಿನ ಅನಗತ್ಯವಾಗಿ ಖರ್ಚು ಮಾಡುತ್ತೆ. ಇದಕ್ಕೆ ಪರಿಹಾರ ಸಕಾರಾತ್ಮಕ ವಿಷಯಗಳ ಬಗ್ಗೆ ಮಾತನಾಡಿ. ಇತರರ ಬಗ್ಗೆ ಮಾತನಾಡೋ ಬದಲು ಏನಾದರೂ ಕಲಿಯೋದ್ರ ಬಗ್ಗೆ, ಯಾವುದಾದ್ರೂ ಯೋಜನೆಗಳ ಬಗ್ಗೆ ಮಾತನಾಡಿ. ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಈ 9 ಕೆಟ್ಟ ಅಭ್ಯಾಸಗಳಲ್ಲಿ ಯಾವುದನ್ನು ಫಾಲೋ ಮಾಡ್ತಿದ್ದೀರಾ? ಈಗಲೇ ಕಾಮೆಂಟ್ ಮಾಡಿ. ಈ 9 ಅಭ್ಯಾಸಗಳನ್ನು ಬದಲಾಯಿಸಿದರೆ ನಿಮ್ಮ ಶಕ್ತಿಯ ಮಟ್ಟ ಎಷ್ಟು ಹೆಚ್ಚಾಗತ್ತೆ ಅನ್ನೋದನ್ನು ನೀವೇ ನೋಡಿ. ನೆನಪಿಡಿ, ಶಕ್ತಿ ಅನ್ನೋದು ಕೇವಲ ದೈಹಿಕ ವ್ಯಾಯಾಮದಿಂದ ಬರೋದಲ್ಲ, ಮಾನಸಿಕ ಆರೋಗ್ಯ ಸಹ ಮುಖ್ಯ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಹೆಚ್ಚಿನ ಆರೋಗ್ಯದ ಟಿಪ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.